Good evening friends, welcome back to your Sneha Sangama channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ ಮತ್ತು ನೀವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ದಿನ ನೀವು ನೋಡ್ತಾ ಇರ್ಬೋದು, ರಮ್ಯಾ ನೋಡ್ತಾ ಇದ್ದೀರಿ. ನಾವೆಲ್ಲರೂ ಕೂಡ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ, ನೀವು ನನ್ನ ತುಮಕೂರಿನ ಎಸ್ ಮಾಲ್ ವ್ಲಾಗನ್ನು ನೋಡಿದರೆ ಅಲ್ಲಿ ನೀವು ನೋಡಿರ್ತೀರಿ ನನ್ನ ನಾದಿನಿ ವನಜಾಕ್ಷಿ ಅವರನ್ನ. ವನಜಕ್ಕ ಅವರ ಮಗ ಕುಶಲ್ನ ಎಂಗೇಜ್ಮೆಂಟ್ ಇತ್ತು. ಹಾಗಾಗಿ ನಾವೆಲ್ಲರೂ ಕೂಡ ಭದ್ರಾವತಿಗೆ ಹೋಗ್ತಾ ಇದ್ದೀವಿ. ನಾವು ಸುಮಾರು ಒಂದು ಗಂಟೆ ಅಷ್ಟರಲ್ಲಿ ಭದ್ರಾವತಿಯನ್ನ ತಲುಪಿದ್ವಿ. ತಡ ಆಗಿತ್ತು, ಆದ್ರೂ ಕೂಡ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು ಆಯಿತು. ಯಾಕೆಂತಂದರೆ ಹೆಣ್ಣಿನ ಮನೆಯವರು ತುಂಬ ವೆಲ್ ಪ್ಲ್ಯಾಂಡ್ ಆಗಿ ತುಂಬ ನೀಟಾಗಿ ಎಲ್ಲನೂ ಕೂಡ ಅರೇಂಜ್ ಮಾಡಿದರು. ಹಾಗಾಗಿ ಎಲ್ಲ ಶಾಸ್ತ್ರಗಳಿರಬಹುದು ಅಥವಾ ಆ ಒಂದು ಸ್ಟೇಜ್ ಡೆಕೋರೇಷನ್ ಇರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಬಂತು. ನೋಡಿ, ಈಗ ಶಾಸ್ತ್ರಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳು ಮ ಹುಡುಗಿ ತುಂಬ ಚೆನ್ನಾಗಿದ್ದಾರಲ್ವ, ಮಕ್ಕಳು ಜೋಡಿ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿತ್ತು, ಚೆನ್ನಾಗಿದೆ. ನೋಡಿ ಕುಶಲ್ ಮತ್ತು ಹುಡುಗಿ ಹೆಸರು ಪೃಥ್ವಿ ಅಂತ ಹೇಳಿ. ತುಂಬ ಸಂತೋಷವಾಗಿ ನಾವು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡ್ವಿ. ಈ ರೀತಿಯಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂತು ಫ್ರೆಂಡ್ಸ್. ಮಕ್ಕಳು ಜೀವನದಲ್ಲಿ ತುಂಬ ಚೆನ್ನಾಗಿರಲಿ, ಅವರ ಒಂದು ದಾಂಪತ್ಯ ಜೀವನ ಸುಖಮಯವಾಗಿರಲಿ ಅಂತ ಹೇಳಿ ನಾವು ಹೋದಂಥ ಎಲ್ಲ ನೆಂಟರು ಕೂಡ ಹಾರೈಸಿದ್ವಿ. ಮತ್ತು ನಿಮ್ಮ ಹಾರೈಕೆ ಕೂಡ ಆ ಮಕ್ಕಳ ಮೇಲಿರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ತುಂಬ ನೋಡಿ, ಒಂದು ಎಂಗೇಜ್ಮೆಂಟ್ ರಿಂಗ್ನ ಎಷ್ಟು ಚೆನ್ನಾಗಿ ಒಂದು ಕ್ರಿಯೇಟಿವ್ ಅರೇಂಜ್ ಮಾಡಿದ್ದಾರೆ. ಮತ್ತು ಒಂದು ಆ ಸ್ಟೇಜ್ ಡೆಕೋರೇಷನ್ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಓವರಾಲ್ ಇಡೀ ಕಾರ್ಯಕ್ರಮ ಎಷ್ಟು ನೀಟಾಗಿ ಮೂಡ್ ಬಂತು ಅಂದರೆ ಎಲ್ಲೂ ಯಾವ ಕನ್ಫ್ಯೂಷನ್ ಇರಲಿಲ್ಲ, ಎಲ್ಲೂ ಅರಿಬಿರಿ ಅನ್ನೋ ಥರ ಆಗಲಿಲ್ಲ. ಅಂದರೆ ನಾವು ಹೋಗಿದ್ದು ಲೇಟ್ ಆದರೂ ಸಹ, ಯಾಕೆಂದರೆ ತುಂಬ ಲಾಂಗ್ ಜರ್ನಿ ಅಲ್ವಾ. ಬೆಂಗಳೂರನ್ನ ಅವರು ಪಾಪ ನಾಲ್ಕೂವರೆಗೆ ಬಿಟ್ಟು ತುಮಕೂರಲ್ಲಿ ನಮ್ಮನ್ನೆಲ್ಲ ಪಿಕಪ್ ಮಾಡಿಕೊಂಡು ಎಲ್ಲಾನು ಎಲ್ಲೂ ಟೈಮ್ ವೇಸ್ಟ್ ಮಾಡ್ದಿರಾ ಬಂದ್ರೂ ಸಹ ನಾವು ಬರೋಷ್ಟೊತ್ತಿಗೆ ಒಂದು ಗಂಟೆ ಆಗೋಯ್ತು. ಆದ್ರೂ ಕೂಡ ಕಾರ್ಯಕ್ರಮ ಒಂದು ಎಂಗೇಜ್ಮೆಂಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂತು. ಎಲ್ರಿಗೂ ಕೂಡ ತುಂಬ ಸಂತೋಷ ಆಯಿತು. ಮಕ್ಕಳು ಕೂಡ ಆ ಒಂದು ಪ್ರೀಶಿಯಸ್ ಮೂಮೆಂಟನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಖುಷಿಪಟ್ಟರು. ಅವರನ್ನು ನೋಡಿ ನಮಗೂ ಸಹ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಚೆನ್ನಾಗಿದೆಯಲ್ವಾ ಜೋಡಿ? ಅವರ ಒಂದು ದಾಂಪತ್ಯ ಜೀವನ ಅಂದರೆ ಇನ್ನೂ ಈಗ ಎಂಗೇಜ್ಮೆಂಟ್ ಆಗಿದ್ದು ಕೂಡ ಅವರಿಗೆ ಎಂಗೇಜ್ ಆಗಿದ್ದಾರೆ, ಅವರೇ ದಂಪತಿಗಳು ಮುಂದಕ್ಕೆ ಹಾಗೆ ಆಗ್ತಾರೆ. ಹಾಗಾಗಿ ಅವರ ಒಂದು ಮುಂದಿನ ಜೀವನ ಸುಖಮಯವಾಗಿರಲಿ ಅಂತ ಹೇಳಿ ನೀವೆಲ್ಲರೂ ಹಾರೈಸ್ತೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ದಯವಿಟ್ಟು ಹಾರೈಸಿ, ಮಕ್ಕಳಿಗೆಲ್ಲನೂ ಒಳ್ಳೇದಾಗಲಿ. ಈ ರೀತಿಯಲ್ಲಿತ್ತು ಫ್ರೆಂಡ್ಸ್ ಆ ಒಂದು ಡೆಕೋರೇಷನ್ನು, ಮಕ್ಕಳು ರೆಡಿಯಾಗಿದ್ದಿದ್ದು, ಅವರ ಒಂದು ಡ್ರೆಸ್ಸಿಂಗ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಮತ್ತು ಈ ವ್ಲಾಗನ್ನು ಯಾಕೆ ಹಾಕ್ತಿದ್ದೀನಿ ಅಂದರೆ, ನನ್ನ ಕುಟುಂಬದ ಒಂದು ಅಪ್ಡೇಟ್ ಅಥವಾ ನಮ್ಮ ಒಂದು ಜೀವನದ ಅಪ್ಡೇಟ್ ಆಗಿನೂ ನೀವು ತಗೋಬೋದು. ಮತ್ತು ಯಾರಾದರೂ ಈಗ ತಮ್ಮ ಮಕ್ಳಿಗೆ ಎಂಗೇಜ್ಮೆಂಟ್ ಎಲ್ಲ ಮಾಡ್ತಿದ್ದ ಮಾಡ್ತಿದ್ರೆ ಮಾಡುವಂತಹ ಪ್ಲ್ಯಾನ್ ಇದ್ದರೆ ಅವ್ರಿಗೆ ಈ ಒಂದು ಡೆಕೋರೇಷನ್ ಆಗಿರ್ಬೋದು, ಮಕ್ಕಳ ಒಂದು ಡ್ರೆಸ್ ಇರ್ಬೋದು, ಇದೆಲ್ಲಾನು ಕೂಡ ಒಂದು ಇನ್ಸ್ಪಿರೇಷನ್ನ ಕೊಡ್ಬೋದು. ಅದರಿಂದನೂ ಕೂಡ ಅವರು ಏನಾದ್ರೂ ತಗೊಳ್ಳೋದಕ್ಕೆ ಸಾಧ್ಯ ಆಗಬಹುದು ಅನ್ನೋವಂತಹ ಉದ್ದೇಶದಿಂದ ತುಂಬ ಸಂತೋಷವಾಗಿ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಎಂಗೇಜ್ಮೆಂಟ್ಗೆ ನಾನು ಬ್ಲೂ ರೇಷ್ಮೆ ಸೀರೆ ಹಾಕೊಂಡಿದ್ದೀನಿ. ಮತ್ತು ಎಂಗೇಜ್ಮೆಂಟ್ಗೆ ಅಂತ ಹೇಳಿನೇ ಇದು ನಾನು ರೆಡಿ ಮಾಡಿಸ್ಕೊಂಡಿದ್ದೆ. ನನ್ನ ಪಕ್ಕ ರಮ್ಯಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಮತ್ತು ಅವ್ರ ಪಕ್ಕ ಇರೋರು ನನ್ನ ಓರ್ಗಿತ್ತಿ ಪುಷ್ಪ ಅವರು. ಈ ರೀತಿಯಲ್ಲಿ ಎಲ್ಲಾನು ಕೂಡ ತುಂಬ ಒಳ್ಳೆ ಒಂದು ಟೈಮನ್ನು, ಕ್ವಾಲಿಟಿ ಟೈಮನ್ನು ನಾವು ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಏಕೆಂದರೆ ಒಂದು ಫಂಕ್ಷನ್ ಅಂತ ಹೋದಾಗ ನಮ್ಮವರೆಲ್ಲ ತುಂಬ ಸಿಕ್ ಎಲ್ಲರೂ ನೆಂಟರಿಷ್ಟರು, ತುಂಬ ದೂರದವರು, ನಾವು ರೇರಾಗಿ ಭೇಟಿ ಮಾಡೋವಂಥವ್ರೆಲ್ಲರೂ ಸಿಗ್ತಾರಲ್ವ. ಸೊ ಹಾಗಾಗಿ ಎಲ್ಲರನ್ನ ಕೂಡ ಭೇಟಿ ಮಾಡೋದಕ್ಕಾಯಿತು. ಮತ್ತು ಎಲ್ಲ ಇನ್ನು ಎಲ್ಲ ಎಲ್ಲ ನೆಂಟರುಗಳದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡಿರ್ಬೋದು. ಈ ರೀತಿಯಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಚೆನ್ನಾಗಿ ಆರ್ಗನೈಸ್ಡ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂತು ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನಾವು ಕಾರ್ಯಕ್ರಮನ ಮುಗಿಸ್ಕೊಂಡು ಅಲ್ಲಿ ಹೊರಡೋಷ್ಟರಲ್ಲೇ ಐದೂವರೆ ಆಯಿತು. ಅಲ್ಲಿಂದ ಹೊರಟು ಸುಮಾರು ಒಂದು ಒಂಬತ್ತುವರೆ ಅಷ್ಟರಲ್ಲಿ ಮಾರ್ಗ ಮಧ್ಯದಲ್ಲಿ ಒಂದು ಹೋಟೆಲ್ನಲ್ಲಿ ಎಲ್ಲರೂ ಕೂಡ ರಾತ್ರಿ ಊಟವನ್ನು ಮುಗಿಸ್ಕೊಂಡು ನಾವು ತುಮಕೂರನ್ನು ತಲುಪೋ ಅಷ್ಟರಲ್ಲೇನೆ ಹನ್ನೆರಡು ಮುಕ್ಕಾಲಾಗಿತ್ತು. ಮತ್ತು ಬೆಂಗಳೂರು ತಲುಪಿ ಅವ್ರ ಮನೆ ಸೇರೋಷ್ಟರಲ್ಲಿ ಎರಡೂವರೆ ಆಯಿತು ಅಂತ ಹೇಳಿ ಹೇಳಿದ್ರು ವನಜಕ್ಕ ಅವರು. ಈ ರೀತಿಯಲ್ಲಿ ನಮಗೆ ಅಷ್ಟೆಲ್ಲ ಸ್ಟ್ರೈನ್ ಅಂತಾನೆ ಅನ್ನಿಸ್ಲಿಲ್ಲ, ಯಾಕೆಂದರೆ ಆ ಸಂತೋಷ ಅಷ್ಟು ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲರನ್ನು ಕೂರಿಸಿ ಕುಂಕುಮವನ್ನು ಕೊಟ್ಟು ನಮ್ಮ ಸಂಸ್ಕೃತಿ ಸಂಪ್ರದಾಯ ಅಲ್ವಾ ಕಳಿಸ್ಕೊಟ್ರು ನಮ್ಮ ಬೀಗರು.
ಅವರ ಒಂದು ಪರಿಶ್ರಮಕ್ಕೆ ನಮ್ಮ ನಮ್ಮ ಕುಟುಂಬದಿಂದ ಒಂದು ಧನ್ಯವಾದಗಳನ್ನು ಹೇಳ್ತೀವಿ ಫ್ರೆಂಡ್ಸ್. ಈ ರೀತಿಯಾಗಿ ಒಳ್ಳೆಯ ರೀತಿಯಲ್ಲಿ ಒಂದು ಎಂಗೇಜ್ಮೆಂಟ್ ನಡೀತು. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ. ಬೇರೆಯವ್ರಿಗೂ ಈ ವಿಡಿಯೋ ಅನುಕೂಲ ಆಗಬಹುದು ಅಂತ ಅನಿಸಿದ್ರೆ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ತಪ್ಪದೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನೊಂದು ಅತ್ಯುತ್ತಮವಾದಂತಹ ಕಂಟೆಂಟ್ನಿಂದ ಕೂಡಿದಂತಹ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಹೋಗ್ಬರಲಾ ಫ್ರೆಂಡ್ಸ್? ಬಾಯ್.